ನಮಸ್ಕಾರ. ಇವತ್ತು ನಮ್ಮ ಜನಪ್ರಿಯ ನಮ್ಮ ಮಹದೇವಪ್ಪ ಸಾಹೇಬರ ಜನ್ಮ ದಿನಾಚರಣೆ. ಇನ್ನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆರೋಗ್ಯ ಆಯುಸ್ಸನ್ನು ಕೊಟ್ಟು ಕಾಪಾಡಲಿ, ನಮ್ಮ ಜೊತೆ ಅವ್ರು ಸದಾ ಇರಲಿ ಅಂತ ಅವ್ರಿಗೆ ಹಾರೈಸ್ತಾ ನಾವಿತ್ತೆಲ್ಲರೂ ಸಂತೋಷವಾಗಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಒಂದು ಛಲವಾದಿ ಮಹಾಸಭಾನ ನಮಗೆ ಮಾಡಿಕೊಡ್ತೀವಿ ಅಂತ ಮಾತನ್ನು ಕೊಟ್ಟಿದ್ದಾರೆ. ಅವರ ಕೈಯಲ್ಲಿ ಉದ್ಘಾಟನೆಯನ್ನು ಮಾಡಿಸ್ಬೇಕು ಅಂತ ಮಹದಾಸೆಯನ್ನು ನಮ್ಮ ಜನಾಂಗದ, ನಮ್ಮ ಸಮುದಾಯದವರೆಲ್ಲ ಮಹದಾಸೆ ಇಟ್ಕೊಂಡು ನಿರೀಕ್ಷಣೆ ಮಾಡ್ತಾಯಿದ್ದೀವಿ. ಅದನ್ನು ಮಾಡಿಕೊಡ್ತೀವಿ ಅಂತ ಮಹದೇವಪ್ಪ ಸಾಹೇಬರು ನಮಗೆ ಭರವಸೆ ಕೊಟ್ಟಿದ್ದಾರೆ. ದೇವರು ಅವ್ರಿಗೆ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ನಮ್ಮೆಲ್ಲ ಹಿರಿಯ ನಾಯಕರು, ನಮ್ಮ ದಲಿತ ಮುಖಂಡರು, ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಸಚಿವರು, ಕಲಿಯುಗದ ಅಂಬೇಡ್ಕರ್ ಆದ ಶ್ರೀಯುತ ಎಚ್. ಸಿ. ಮಹದೇವಪ್ಪ ಸರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ದಲಿತ ಕುಟುಂಬದಲ್ಲಿ ಹೆಮ್ಮೆಯ ಪುತ್ರರಾಗಿ ಇಡೀ ದಲಿತ ಸಮಾಜಕ್ಕೆ ಒಂದು ಕಿರೀಟವಾಗಿರುವ ಶ್ರೀಯುತ ಹೆಚ್. ಸಿ. ಮಹದೇವಪ್ಪ ಸಾಹೇಬರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಡೀ ಛಲವಾದಿ ಸಮುದಾಯ ಅವರ ಜೊತೆಯಲ್ಲಿದೆ. ಹಾಗೆ ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ರಾಜ್ಯ ಖಜಾಂಚಿಯಾದ ನಾನು, ಮೈಕೋ ನಾಗರಾಜ ಆದ ನಾನು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಇಂದ ಸುರೇಶ್ ಅಂತೇಳಿ ಛಲವಾದಿ ಮಹಾಸಭಾ ಜಿಲ್ಲೆಯಾಧ್ಯಕ್ಷರಾಗಿ ನಾವು ಪಾಂಡವಪುರದಿಂದ ಬಂದಿದ್ದೀವಿ. ಮಹದೇವಪ್ಪರ ಅಭಿಮಾನಿ ಬಳಗ ಮತ್ತು ಕೇಶವರಾಮ್ ಅಭಿಮಾನಿ ಬಳಗದಿಂದ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಹಂಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಮ್ಮ ಛಲವಾದಿ ಮಹಾಸಭಾ ಅವರ ಶುಭಾಶಯನ ಕೋರ್ತಾ ಐತೆ. ಪ್ರತಿಯೊಂದು ಜಿಲ್ಲೆ ತಾಲೂಕಿಂದ ಇಲ್ಲಿಗೆ ಬರ್ತಾ ಇದ್ದು ಶುಭ ಕೋರ್ತಾ ಇದ್ದಾರೆ. Thank you.
ಮೊದಲ ಇವತ್ತು ಕರ್ನಾಟಕ ರಾಜ್ಯದ ದಲಿತ ಒಬ್ಬ ಮಹಾನ್ ನಾಯಕರಾದ ಬಾಬಾ ಡಾಕ್ಟರ್ ಎಚ್. ಸಿ. ಮಹದೇವಪ್ಪನವರ ಹುಟ್ಟುಹಬ್ಬ. ಅವ್ರಿಗೆ ಶುಭಾಶಯನ ಕೋರಕ್ಕೆ ನಾವು ಮೈಸೂರಿಂದ ಸುಮಾರು ಸ್ನೇಹಿತರುಗಳೆಲ್ಲ ಬಂದಿದ್ದೀವಿ. ಅಪಾರ ಸಂಖ್ಯೆಯಲ್ಲಿ ಬಂದವ್ರಿಗೆ ಇವತ್ತು ಅವ್ರು ಮೈಸೂರು ಬರೋದು ಇಲ್ಲ ಅಂತ ಮಾಹಿತಿ ಬಂತು. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಎದ್ದು ಬಂದು ಅವ್ರ ಹುಟ್ಟುಹಬ್ಬ ಶುಭಾಶಯನ ಕೋರಕ್ಕೆ ಬರ್ತಾ ಇದ್ದೀವಿ. ನಾವು ಮೈಸೂರಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ಹಲವಾರು ಅಂಬೇಡ್ಕರ್ ಕಾರ್ಯಕ್ರಮಗಳನ್ನೆಲ್ಲ ನಾವು ಮಾಡ್ತಾ ಇದೀವಿ. ಆ ಕಾರ್ಯಕ್ರಮದ ಯೋಜನೆಗಳೆಲ್ಲ ಅಭಿವೃದ್ಧಿ ವಿಚಾರದಲ್ಲಿ ನಾವು ಅವ್ರಿಗೆ ಇವತ್ತು ಮಹದೇವಪ್ಪ ಅವ್ರಿಗೆ ಹುಟ್ಟುಹಬ್ಬಗಳನ್ನ ಶುಭಾಶಯಗಳನ್ನ ತಮ್ಮ ಮಾಧ್ಯಮಗಳ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರು.
ಈ ಶುಭ ಸಂದರ್ಭದಲ್ಲಿ ನಮಗೆ ದಲಿತ CM ಆಗ್ಬೇಕಂತ ಮಹದೇವಪ್ಪವ್ರಿಗೆ ನಾವು ಛಲವಾದಿ ಮಹಾಸಭಾದಿಂದ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತೀವಿ. ಶುಭ ಸಂದರ್ಭದಲ್ಲಿ ಅವರು CM ಆಗ್ಬೇಕಂತ ನಮ್ಮ ಎಲ್ಲ ಛಲವಾದಿ ಮಹಾಸಭಾ ಒತ್ತಾಯ ಆಗ್ತಾ ಇದೀವಿ.
ಈಗ ಎಲ್ಲ ಸಮಸ್ತ ನಾಡಿನ ಜನತೆಗೆ ಭೀಮ ವಂದನೆಗಳನ್ನ ಸಲ್ಲಿಸ್ತಾ, ಇವತ್ತಿನ ದಿನ ಏನು ನಮ್ಮ ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಗೌರವಾನ್ವಿತ ಡಾಕ್ಟರ್ ಎಚ್. ಸಿ. ಮಹದೇವಪ್ಪನವರು ಹುಟ್ಟುಹಬ್ಬ ಇದೆ. ಅದಕ್ಕೋಸ್ಕರ ಅವರು ನಾವು ಇಡೀ ರಾಜ್ಯಾದ್ಯಂತ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಈಗ ನಾವು ನಮ್ಮ CMS Chalavadi ಮಹಾಸಭೆಯಲ್ಲೂ ಕೂಡ ಅವರ ವತಿಯಿಂದ ಬಂದು ಈಗ ಆಲ್ರೆಡಿ ನಮ್ಮ ಜನ್ಮದಿನದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಂದಿದ್ದೀವಿ ನಾವೆಲ್ಲರೂ ಕೂಡ. ಆಮೇಲೆ ಇದಾದ ತಕ್ಷಣ ನಾವು ಛಲವಾದಿ ಮಹಾಸಭಾ ಆ ಬಿಲ್ಡಿಂಗಲ್ಲೂ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಕೂಡ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ಏನಪ್ಪ ಅಂತಂದ್ರೆ ಎಚ್. ಸಿ. ಮಹದೇವಪ್ಪ ಅವ್ರಿಗೆ ಆಯಸ್ಸು, ಆರೋಗ್ಯ, ಸಕಲೇಶ್ವರನ್ನು ಕೊಟ್ಟು ಈ ನಾಡಿನ ಸಮಸ್ತ ನಮ್ಮ ಸಮುದಾಯಗಳ ಆ ಏಳಿಗೆಗೋಸ್ಕರ ದುಡಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾವು ಭಗವಾನ್ ಬುದ್ಧ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರಲ್ಲಿ ಮನವಿ ಮಾಡ್ತೀವಿ.
ಮತ್ತೆ ಈಗ ನಾವು ಕರ್ನಾಟಕ ರಾಜ್ಯ SC/ST ನೌಕರರ ಒಕ್ಕೂಟದ ಅಧ್ಯಕ್ಷ ಮತ್ತು ನಮ್ಮ ರಾಜ್ಯ ಅಹಿಂದ ಚಳವಳಿಯ ರಾಜ್ಯ ಸಂಚಾಲಕರಾಗಿ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ನಮ್ಮ ಸಂಘಟನೆಯಿಂದನೂ ಕೂಡ ಇಡೀ ನಮ್ಮ ಸಂಘಟನೆ ಪರವಾಗಿ ನಮ್ಮ ಎಸ್.ಸಿ. ಮಹದೇವಪ್ಪ ಸಾಹೇಬರಿಗೆ ಭೀಮ ವಂದನೆಗಳನ್ನ ಸಲ್ಲಿಸ್ತಾ ಅವ್ರ ಹುಟ್ಟುಹಬ್ಬ ಶುಭಾಶಯ ಕೋರ್ತಾ ಇದ್ದೀವಿ.
ಸರ್, ಸರ್ಕಾರದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಂತ ಕೇಳ್ಪಟ್ಟೆ.
ಈಗ ಹೇಳ್ಬೇಕು ಅಂತಂದ್ರೆ ನಮ್ಮ ಎಲ್ಲ ಕಂಪೇರ್ ಮಾಡಿದ್ರೆ ನಮ್ಮ ಮಹದೇವಪ್ಪ ಸಾಹೇಬರು ಏನು ಒಂದು ಸರ್ಕಾರದಲ್ಲಿ ಅವರು ಕೊಟ್ಟಂತ ಖಾತೆಯನ್ನ ಬಹಳ ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದಾರೆ. ಹಿಂದೆ PWD minister ಆಗಿದ್ದರು ಕೂಡ ಇಡೀ ರಾಜ್ಯಾದ್ಯಂತ ಹೆದ್ದಾರಿಗಳು ಮತ್ತೆ ಎಲ್ಲ ರೋಡ್ಗಳನ್ನು ಮಾಡಿ ಹೈಟೆಕ್ ಮಾಡಿಟ್ರು. ಅದೇ ರೀತಿ ಈಗಲೂ ಕೂಡ ಸಮಾಜ ಕಲ್ಯಾಣ ಸಚಿವರಾದ್ಮೇಲೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಾಬಾ ಸಾಹೇಬರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ ಅವರು ತುಂಬಾ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಏನು ಹೇಳಬೇಕು?
ಹೇಳಿ, ಇವತ್ತು ಮಾದೇವಪ್ಪ ಹುಟ್ಟುಹಬ್ಬ ಶುಭಾಶಯ ಹೇಳಿ.
ಶುಭಾಶಯ ಹೇಳಿ.
ಅವ್ರಿಗೇನು ಹೇಳ್ಬೇಕು ಸರ್ ದಿನ?
ಇವತ್ತು ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆಯಿಂದ ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅವರು 100 ವರ್ಷ ಬಾಳಿ ಬದುಕಲಿ, ಭಗವಂತ ಅವರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು ಸಮುದಾಯದ ಪರವಾಗಿ ಒಳ್ಳೆ ಕೆಲಸಗಳು ಮಾಡಲಿ ವ್ಯವಸ್ಥಿತವಾಗಿ. ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಅವರು ಅರಿತು ಭಾಳ ಕೆಲಸಗಳು ಮಾಡ್ತಾರೆ. ಅವರು ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಅವರು ಸಮಾಜ ಕಲ್ಯಾಣ ಸಚಿವರಾದಾಗಿನಿಂದನೂ ಇಡೀ ಅಂಬೇಡ್ಕರ್ ಚಿಂತನೆಗಳನ್ನು ಇಡೀ ರಾಜ್ಯದ ಮೂಲೆ ಮೂಲೆಗೆ ಹಂಚ್ತಾ ಇದ್ದಾರೆ. ಹಿಂದೆ ಇದ್ದಿದ್ದ ಸರ್ಕಾರಗಳೇ ಬೇರೆ, ಈ ಒಂದು ಇಂದಿರಾ ಗಾಂಧಿ ಆಡಳಿತಗಳ ವ್ಯವಸ್ಥೆ ಬೇರೆ, ನೆಹರು ಆಡಳಿತ ಬೇರೆ, ಈಗ ಮಹದೇವಪ್ಪನವ್ರ ಆಡಳಿತನೇ ಬೇರೆ ಇದೆ. ಯಾಕಂದ್ರೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಭಾಳ ಪರಿವರ್ತನೆ ಆಗಿ ನಮ್ಮ ಸಮುದಾಯಗಳಿಗೆ ಏನು ಸಿಕ್ಕಬೇಕು ಅನ್ನೋದನ್ನ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಜೊತೆಗೆ ಅವ್ರ ಸರ್ಕಾರದಲ್ಲೇ ಒಳ ಮೀಸಲಾತಿನ ಜಾರಿಗೊಳಿಸಬೇಕು. ಈಗ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ತದೆ. ಅದೇ ರೀತಿಯಾಗಿ ಬ್ಯಾಕ್ಲಾಗ್ ಹುದ್ದೆಗಳು ಏನಿದೆಯೋ ಯಾರಿಗೆ ತಲುಪಬೇಕು ಅವ್ರಿಗೆ ತಲುಪುವ ರೀತಿಯಲ್ಲಿ ಇದು ವ್ಯವಸ್ಥಿತ ಮಾಡಬೇಕು. ಒಳ ಮೀಸಲಾತಿ ಜಾರಿ ಆಗೋ ತನಕನೂ ಈ ಒಂದು ಕೆಲವೊಂದು ಏನು ಬಡ್ತಿ ಇದು ಮಾಡ್ತಾ ಇರೋ ಉದ್ಯೋಗಗಳು ಅದನ್ನ ತಡೆ ಹಿಡಿಬೇಕು. ಈ ಒಂದು ವಿಚಾರನ ನಾನು ಅವ್ರಿಗೆ ಶುಭ ಕೋರುವ ಮುಖಾಂತರ ನಾನು ಇವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.
ನೇಮಕಾತಿಯಲ್ಲಿ
ನಮ್ಮ ನೇಮಕ ಈಗ ಭ್ರಷ್ಟ ನೇಮಕಾತಿಗಳು ಬೇರೆ ನಡೀತದೆ, ದಯವಿಟ್ಟು ಅದೆಲ್ಲ ತಡೆಗಟ್ಟಬೇಕು. ಯಾಕಂದರೆ ಈಗ ನೋಡಿ, ಈಗ ನಮ್ಗೆ ಬೇಕಾಗಿರೋದು ಒಂದು ಒಳ ಮೀಸಲಾತಿ ಜಾರಿ ಆಗಲಿ ಅಂತಂತೇಳಿ ಜಾತಿಗೆ ಅನುಗುಣವಾಗಿ ನಾವು ಮಾಡಿ ಅಂದರೆ ಈಗ ಎಲ್ಲ ಜಾತಿಗಳು ಎದ್ದು ಬಿಟ್ಟವ್ರೆ, ಮಾಡ್ಕೊಂಡ್ಲಿ, ನಾವೇನು ಬೇಡಲ್ಲ. ಯಾಕಂದ್ರೆ ಈಗ ಅವ್ರಿಗೆ ಶಾಖ ಆಗ್ಬಿಟ್ಟದೆ. ಯಾಕಂದರೆ ಎಲ್ಲನೂ SC ST certificate ಮಾಡ್ಕೊಂಡು ಉದ್ಯೋಗಗಳು ಮಾಡ್ಕೊಂಡು ಈ ಇರೋಂಥವ್ರಿಗೆಲ್ಲನೂ ಈಗ ಶಾಖ ಆಗ್ಬಿಟ್ಟು ಇಮಿಡಿಯೇಟ್ಲಿ ನಾವು ಓಡೋಗ್ಬೇಕಲ್ಲಪ್ಪ ಅಂದ್ಬಿಟ್ಟದೆ. ಈಗ ಅದರಿಂದನೇ ಇವ್ರ ಜೊತೆಲಾಗಿದ್ದೊಂದು ಸರ್ಕಾರದ ಒಂದು ಬೇಡ ಬೇಡ ಅಂತ ತಿರಸ್ಕರಿಸ್ತಾ ಇದ್ದಾರೆ. ಅದಕ್ಕೆ ಇವ್ರು ಮಹದೇವಪ್ಪನವರು ಅದಕ್ಕೆ ಯಾವುದು ಕೇರ್ ಮಾಡಲ್ಲ. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯನವರನ್ನು ಕೈ ಜೋಡಿಸ್ತಾ ಇದ್ದಾರೆ, ಪರಮೇಶ್ವರ್ ಅವರು ಕೈ ಜೋಡಿಸ್ತಾರೆ, ಕೆ.ಎಚ್. ಮುನಿಯಪ್ಪನವರು, ಆರ್.ಬಿ. ತಿಮ್ಮಪ್ಪನವರು, ಇವರೆಲ್ಲ ಒಂದು ಒಟ್ಟುಗೂಡಿ ಯಾವುದಕ್ಕೂ ಎದುರದೆ ಯಾವ್ದು ಇದು ಮಾಡ್ದೆ ನಿಮ್ಮ ಸಂವಿಧಾನದ ಬದ್ಧವಾಗಿ ನಿಮ್ಮ ರಾಜಕಾರಣ ಇದೆ, ವ್ಯವಸ್ಥಿತವಾಗಿ ಮಾಡ್ಬೇಕಂತೇಳಿ ನಾನು ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳ ಮೂಲಕ ನನ್ನ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ, ಜೈ ಭೀಮ್.
ಮಹದೇವಪ್ಪರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಅವರು ರಾಜಕೀಯದಲ್ಲಿ ಕಳೆದ 40 ವರ್ಷಗಳಿಂದ ರಾಜಕೀಯದಲ್ಲಿ ಅತಿ ಬಡವರ ಸೇವೆ ಮಾಡಿಕೊಂಡು ಬಂದಿರತಕ್ಕಂಥ ದಲಿತರ ಪರ ಕೆಲಸ. ಅವರು ಯಾವುದೇ ಜಾತಿ ಧರ್ಮ ಯಾವುದೇ ನೋಡದೇ ಇರುವಂಥ ವ್ಯಕ್ತಿ. ಹಾಗಾಗಿ ಅವ್ರನ್ನ ಎಲ್ಲ ಧರ್ಮದವರು ಕೂಡ ಅವ್ರನ್ನ ವಿಶೇಷವಾಗಿ ಬಂದು ಊರು ಊರುಗಳಿಂದ ಎಲ್ಲರೂ ಅವ್ರನ್ನ ಶುಭ ಹಾರೈಸ್ತಾ ಇದ್ದಾರೆ. ಅಲ್ಲೇ ಗೊತ್ತಾಗುತ್ತೆ ಇವರು ರಾಜಕೀಯಕ್ಕಿಂತ ವ್ಯಕ್ತಿಗತಕ್ಕೆ ಬಹಳ ಅತ್ಯಮೂಲ್ಯವಾಗಿ ವ್ಯಕ್ತಿತ್ವ ರೂಪುಗೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛಿಸಪಡ್ತೀನಿ. ಇವರು ಬಂದು ಇವರು ವಹಿಸಿಕೊಂಡಿರುವ ಎಲ್ಲ ಖಾತೆಗಳು ಕೂಡ ಸಮರ್ಪಕವಾಗಿ ನಿಭಾಯಿಸಿ ಬಡವರ ಪರವಾಗಿ ಕೆಲಸ ಮಾಡಿದ್ದಾರೆ. ಇವರು ಎಲ್ಲರೂ ಕೂಡ ಎಲ್ಲೂ ಕಪ್ಪು ಚುಕ್ಕೆ ಇಲ್ಲದಂಗೆ ಏಕೈಕ ಶುದ್ಧ ಹಸ್ತವುಳ್ಳ ರಾಜಕಾರಣಿಯಾಗಿರ್ತಾರೆ. ಇಂಥ ರಾಜಕಾರಣಿ ಇನ್ನಷ್ಟು ಸಾಮಾಜಿಕ, ಸಂವಿಧಾನಿಕ ಮತ್ತು ನ್ಯಾಯಪರವಾಗಿ ಇಡೀ ರಾಜ್ಯದಲ್ಲಿ ಮನೆ ಮನೆಗೂ ಸಂವಿಧಾನವನ್ನು ತಲುಪಿಸಿದಂತ ಯಾರಾದರೂ ಇದ್ದಾರೆ ಅಂದ್ರೆ ರಾಜಕೀಯದಲ್ಲಿ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು. ಮನೆ ಮನೆಗೂ ಕೂಡ ನೀಲಿ ಬಾವುಟವನ್ನು ತಲುಪಿಸಿದಂತ ಯಾರು ಇದ್ದಾರೆ ಅಂದ್ರೆ ನಮ್ಮ ಎಚ್.ಸಿ. ಮಹದೇವಪ್ಪನವರು. ಸಂವಿಧಾನದ ಆಶಯಗಳನ್ನು ಎತ್ತಿ ಎತ್ತಿ ಬರೀ ವಿಧಾನಸೌಧದಲ್ಲಿ ಮಾತ್ರ ಹಿಡಿತಾ ಇದ್ರು ಇಷ್ಟು ದಿನ ಸಚಿವರು. ಈಗ ನಮ್ಮ ಮಹದೇವಪ್ಪನವರು ಇಡೀ ಸಂವಿಧಾನದ ಆಶಯಗಳನ್ನು ಮನೆ ಮನೆಗೂ ಪ್ರತಿ ಮನೆಗಳು ತಲುಪಿಸುವಂತ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು.
ನಾನು ತುಂಬ ಹೃದಯದಿಂದ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ, ಗೌರವಿಸ್ತಾ ಇದ್ದೀನಿ ನಮ್ಮ ಸಂಘಟನೆ ವತಿಯಿಂದ. ವಿಶೇಷವಾಗಿ ಏನಂದ್ರೆ, ಇಂಥ ಮೌಲ್ಯಗಳಿರ್ತಕ್ಕಂಥ ಎಲ್ಲ ಸಮುದಾಯಗಳನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಮಾದಿಗರಾಗಲಿ, ಒಲೆಯರಾಗಿರಲಿ ಮತ್ತು ಇತರ ಸಮುದಾಯರು ಯಾರೇ ಆಗಿದ್ರು ಕೂಡ ಅವ್ರನ್ನ ಪ್ರೀತಿಯಿಂದ ಗೌರವಿಸಿರಬೇಕು ಮಾಡ್ತಕ್ಕಂಥ ವ್ಯಕ್ತಿಯಾಗಿರೋದ್ರಿಂದ ಇವರನ್ನ ದಲಿತ ಮುಖ್ಯಮಂತ್ರಿ ಮಾಡಿದ್ರೆ ಅತ್ಯುತ್ತಮವಾಗಿರ್ತದೆ. ಅದರಲ್ಲೂ ಇದಕ್ಕೆ ಎಲ್ಲ ಸಮಾಜದವರನ್ನ ಮುಂದಕ್ಕೆ ಕೊಂಡೊಯ್ಯೋದಕ್ಕೆ ಸಾಧ್ಯವಾಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅಂತಕ್ಕಂಥ ವಿಚಾರಗಳು ಇಂಥ ಒಂದು ಸಮಾಜ ಕಲ್ಯಾಣ ಇಲಾಖೆನ ಯಾವುದೇ ರೀತಿ ಗಲಾಟೆಗಳಾಗದೆ ಇರಲಿ, ಲೋಪದೋಷಗಳಿಲ್ಲದೆ ಸಮರ್ಪಕವಾಗಿ ನಿಭಾಯಿಸಿ ಜನಗಳಿಗೆ ಅವರ ಮೂಲಭೂತ ಹಕ್ಕುಗಳನ್ನು ಕೊಡಿಸೋದಕ್ಕೆ ಬಹಳ ಯಶಸ್ವಿಯಾಗಿರ್ತಾರೆ. ಇಂಥ ಒಬ್ಬ ನಾಯಕ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಬೇಕು. ಈ ರಾಜ್ಯದ ಬಡ ಜನರನ್ನ ಏನು ಸಿದ್ದರಾಮಯ್ಯನವರ ನಂತರ ದಲಿತ ಮುಖ್ಯಮಂತ್ರಿ ಏನು ಕೂಗು ಬರ್ತಾ ಇದೆ, ನಮ್ಮ ಎಚ್. ಸಿ. ಮಹದೇವಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಈ ರಾಜ್ಯಕ್ಕೆ ಒಳ್ಳೇದಾಗುತ್ತೆ. ಮತ್ತು ಅವರು ಎಲ್ಲ ಸಮುದಾಯವನ್ನು ಕೂಡ ಮುಂದೆ ತರ್ತಾರೆ, ಎಲ್ಲ ಬಡವರ ಪರವಾಗಿ ಸ್ಪಂದಿಸ್ತಾರೆ. ಅವರ ಜನಗಳಿಗೆ ಹಕ್ಕುಗಳಿಗೆ ಅವರು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ, ಅವರ ಹಕ್ಕುಗಳಿಗೆ ಖಂಡಿತ ಅವ್ರನ್ನ ಮಾಡ್ತಾರೆ ಅಂತ ಹೇಳ್ತಾ ನಾನು ಮಾತು ಮುಗಿಸೋದು. ಜೈ ಭೀಮ್, ಜೈ ಕಲ್ಯಾಣ.